ಕೂಡ ರಾಜೀನಾಮೆ ಕೊಟ್ಟು ಬೇರೆ ಮತ್ತೆ ಬಿಜೆಪಿ ಜೊತೆ ಕೈ ಜೋಡಿಸ್ತಾ ಇದ್ದಾರೆ.
ನೋಡಿ, ಅವಕಾಶವಾದಿಗಳ ಬಗ್ಗೆ ನಾವು ಏನು ಮಾಡೋಕ್ಕಲ್ಲ. ಜಗತ್ತಿನ ನಿಯಮ ಇವತ್ತು ಯಾವಾಗಲೂ ಕಾಲ ಕಾಲಕ್ಕೂ ಇಂಥದ್ದು ನಾವು ನೋಡ್ತಾ ಇದ್ದೀವಿ. ಆಯ್ತು, ಒಂದು ರೀತಿಯಿಂದ ಅದು ಶುದ್ಧ ಆಗ್ಬೇಕು. ಇವತ್ತು ಹೋಗೋರು ಹೋಗ್ತಾರೆ, ಬರೋರು ಬರ್ತಾರೆ. ಆದರೆ ಇವತ್ತೊಂದು ದಿವಸ ನಾವು ನಮ್ಮ ಸಿದ್ಧಾಂತವನ್ನು ಇಟ್ಟುಕೊಂಡು ನಾವು ಮುಂದುವರಿತೀವಿ. ಇವತ್ತು ನಾವು ಇದರಿಂದ ನಾವು ಇನ್ನಷ್ಟು ಹೆಚ್ಚಿಗೆ ಬದ್ಧತೆಯಿಂದ ನಮ್ಮ ಸಿದ್ಧಾಂತಗಳನ್ನು ಕೊಟ್ಕೊಂಡು ನಾವು ಮುಂದುವರಿತೀವಿ ಅಂತೇಳಿ ಇಷ್ಟು ಹೇಳ್ಬಿಟ್ರೆ ಹೇಳಕ್ಕೆ ಬಯಸ್ತೇನೆ.
ಸರ್, Yatnal ಅವರು ಫ್ಯಾಕ್ಟ್ರಿ ರಾಜಕಾರಣ ಅಂತ Yatnal ಅವರು ಟ್ವೀಟ್ ಮಾಡ್ತಾ ಇದ್ದಾರೆ.
ಹಾ
Yatnal ಅವರು ಚಿಂಚೋಳಿ ಫ್ಯಾಕ್ಟ್ರಿ ಬಂದ್ ಮಾಡಿದ್ದಕ್ಕೆ.
ಪರಿಸರ ಮಾಲಿನ್ಯ ಇದಾಗಿದೆ ಅಂತ,
ನೋಡಿ, ಇದು ಕಾ ಕಾನೂನು ಪ್ರಕಾರ ಇವತ್ತೊಂದು ದಿವಸ ಸರ್ಕಾರಗಳ ಕ್ರಮ ಕೈಗೊಂಡಿರ್ತವೆ. ಇವತ್ತು ಅದು ಯಾವುದು ಬೋರ್ಡು, ಅದು ನಮ್ಮ ಪರಿಸರ ಮಾಲಿನ್ಯ ಬೋರ್ಡು, ಅದಕ್ಕೇನು ಅಧ್ಯಕ್ಷರು ಇವತ್ತೊಂದು ದಿವಸ ಕಾಂಗ್ರೆಸ್ನವರು ಇಲ್ಲ ಅಲ್ಲಿ, ಬಿ ಜೆ ಪಿಯವರ ಅವಧಿಯಲ್ಲೇ ಆಗಿದಂಥ ಅಧ್ಯಕ್ಷದರಲ್ಲಿ.
ಪರಿಸರ ಮಾಲಿನ್ಯ.
ಹೀಗಾಗಿ ಅದು ಕಾನೂನು ಯಾವುದೇ ಒಂದು ಫ್ಯಾಕ್ಟ್ರಿ, Yatnal ಫ್ಯಾಕ್ಟ್ರಿ ಅಂತಲ್ಲ, ಇವತ್ತು ಎಂ ಬಿ ಪಾಟೀಲ್ ಫ್ಯಾಕ್ಟ್ರಿ ಇರ್ಬೋದು, ಮತ್ತೊಬ್ಬರ ಫ್ಯಾಕ್ಟ್ರಿ ಇರ್ಬೋದು, ಕಾನೂನಾತ್ಮಕವಾಗಿ ಏನು ನಡೆದಿರ್ತದೆ ಆ ಪ್ರಕಾರ ಕ್ರಮ ಕೈಗೊಂಡಿರ್ತಾರೆ. ಅದು ಸರಿ ಇರ್ದಿದ್ರೆ ಅವರು ಅದನ್ನು ಪ್ರಶ್ನಿಸಬೇಕಾಗ್ತದೆ ಕೋರ್ಟ್ನಲ್ಲಿ, ಅದ್ರ ಬಗ್ಗೆ ಅವರು ಕೋರ್ಟ್ ಮೆಟ್ಲಿಗೆ ಹತ್ತಬೇಕಾಗ್ತದೆ.
ಸರ್ಕಾರ ಟಾರ್ಗೆಟ್ ಮಾಡಿ ಹಿಂಗ್ ಮಾಡಿದೆ ಅಂತ.
ಸರ್ ಸರ್
ನೋಡಿ, ನಾನು ಹೇಳಿದ್ದಲ್ಲ, ಅಧ್ಯಕ್ಷರು ನಮ್ಮವರಲ್ಲಪ್ಪ, ಅಧ್ಯಕ್ಷರು ನಮ್ಮ ಅಂದ್ರೆ ಬಿ ಜೆ ಪಿ ಅವ್ರದ್ದೇ ಕೈವಾಡ ಇದೆ ಅದ್ರಲ್ಲಿ. ಅಧ್ಯಕ್ಷರು ಬಿ ಜೆ ಪಿ ಅವರು, ಬಿ ಜೆ ಪಿ ಅವಧಿಯಾಗ ಆಗಿದ್ದು ಅಂದ್ರೆ ಬಿ ಜೆ ಪಿ ಅವರು Yatnal ಅವ್ರ ಮೇಲೆ ಷಡ್ಯಂತ್ರ ಮಾಡಿದ್ದಾರೆ.
ಸರ್ ಅವರು ಬೈಲರಿಗೆ ಯಾವುದು ಪರ್ಮಿಷನ್ ತೊಗೊಂಡಿದ್ದಿಲ್ಲ. ಅಲ್ಲಿ ತನಿಖೆ ಹೋಗೋ ಸಂದರ್ಭದಲ್ಲಿ ಬೈಲರ್ ಅನುಮತಿ ಇಲ್ಲದ ನಡೆಸ್ತಾ ಇದ್ರು ಅನ್ನೋದು ಅವರು.
ಅದೇಪ್ಪ, ಅದೇ ರೀತಿಯಲ್ಲಿ ಇದೆಲ್ಲ ಕಾನೂನಾತ್ಮಕ ಸಮಸ್ಯೆಗಳು. ಇವಕ್ಕೆ ರಾಜಕೀಯವಾಗಿ ಹೀಗೆ ಮಾತಾಡಿದ್ರೆ ನಾವು ಹಿಂಗೆ ಹೇಳ್ಬೇಕಾಗ್ತದೆ ಆಮೇಲೆ.
ಈಗ ಶಾಮನೂರು ಶಿವಶಂಕರಪ್ಪ ಅವರು ಇಲ್ಲ ಯಡಿಯೂರಪ್ಪ ಅವ್ರ ಬಗ್ಗೆ ಮತ ಚಲಾಯಿಸ್ರಿ
ನೋಡಿ, ಹಿರಿಯರಾಗಿ ಇವತ್ತೊಂದು ದಿವಸ ಮಕ್ಕಳಿಗೆ ಇವತ್ತೊಂದು ದಿವಸ ಆಶೀರ್ವದಿಸಿರ್ತಾರೆ, ಒಳ್ಳೆ ಕೆಲಸ ಒಂದೊಂದು ಕಾರ್ಯಕ್ರಮದಲ್ಲಿ ಹೇಳಿರ್ತಾರೆ. ಅದಕ್ಕೆ ಅರ್ಥಕ್ಕೆ ಅನರ್ಥಕ್ಕೆ ಇಸ್ಕೊಳ್ಳೋಂಥದ್ದು ಆಗೋದಿಲ್ಲ. ಚುನಾವಣೆ ಬಂದಾಗ ಈಗ ಶಾಮನೂರವ್ರು ಕಾಂಗ್ರೆಸ್ನಿಂದ ನಿಂತಿರ್ತಾರೆ ಏನ್ರಿ, ಕಾಂಗ್ರೆಸ್ ಶಾಮನೂರವರು ಕೂಡ ನಾಳೆ ಶಿವಮೊಗ್ಗಕ್ಕೆ ಬಂದಾಗ ಕಾಂಗ್ರೆಸ್ ಪರವಾಗಿ ಪ್ರಚಾರ ಮಾಡ್ತಾರೆ. ಒಂದು ವೇದಿಕೆ ಇರ್ತದ, ಯುವಕ ಅದಾನ, ಮಕ್ಕಳು ಸಮಾನ ಅದಾನ, ಆಯ್ತಪ್ಪ ಒಳ್ಳೆ ಕೆಲಸ ಮಾಡಿದ್ದೀನಿ ಇದು ಅಂತ ಹೇಳಿದಾರೆ ಅದನ್ನ ಕಾರ್ಯಕ್ರಮದಲ್ಲಿ. ಅದನ್ನ ಎಷ್ಟು ದೊಡ್ಡದಾಗಿ ಬಿಂಬಿಸ್ತಿದ್ದೀರಿ ನೀವು
ಇಲ್ಲ, ಕಾಂಗ್ರೆಸ್ ಅದು ಇಫೆಕ್ಟ್ ಆಗಂಗಿಲ್ಲ.
ಯಾರಿಗೆ?
ಕಾಂಗ್ರೆಸ್ಗೆ ಹಂಗಿದ್ರೆ ಇಫೆಕ್ಟ್ ಆಗಲ್ಲ.
ಈಗ ಎಷ್ಟೋ ಸಲ ಹೇಳ್ತಾರೆ, ಈಗ ಎಂ ಬಿ ಪಾಟೀಲ್ನು ಬಂದು ರಗಡ್ ಮಂದಿ ಹೋಗಿರ್ತಾರೆ, ಯಡಿಯೂರಪ್ಪನವ್ರು ಬಂದ್ರೆ ಎಂ ಬಿ ಪಾಟೀಲ್ ಭಾಳ ಒಳ್ಳೆ ಕೆಲಸ ಮಾಡಿದಾರೆ ಅಂತ ರಗಡ್ ಸಲ ಹೋಗಿದ್ದಾರೆ. ಅಂದ್ರೆ ಏನಾಯ್ತು?
ಅವ್ರ ಮತ ಹಾಕಿ ಅಂತ ಅವ್ರು ಹರಿಸ್ತನ್ನಿ ಅಂತ ಹೇಳಿಲ್ಲ ಅವರು.
ಅದೇನೋ ಗೊತ್ತಿಲ್ಲ, ವಯಸ್ಸು ಅವ್ರಿಗೆ ಒಂದು ಒಂದು ಹೊಡೆದಾಗ ಹೇಳಿದಾಗ ಏನೋ ಹೇಳಿದಾರೆ ಅದನ್ನ ಜೋಶ್ನಾಗ.
ಸರ್, ಈಗ ಸತೀಶ್ ಜಾರಕಿಹೊಳಿ ಬಿಜೆಪಿ ಹೈಕಮಾಂಡ್ ಭೇಟಿ ಆಗಿದ್ದಾರೆ, ಅವರು ಸಹ ಬಿಜೆಪಿ ಹೋಗ್ತಾರೆ ಅನ್ನೋದು ಕೂಡ ಈಗ ಚರ್ಚೆ.
ಯಾರು ಹೇಳಿದ್ರು?
ಈಗ ಅವರು ಭೇಟಿಯಾಗಿದ್ದು ಅವರು
ಯಾರು ಹೇಳಿದಾರಪ್ಪ ಭೇಟಿಯಾಗಿದ್ರು? ಶಶಿ ಸತೀಶ್ ಜಾರಕಿಹೊಳಿ ನನಗೆ ಆತ್ಮೀಯರು ಏನ್ರಿ, ಅವ್ರೇನ್ರ ಬಿ ಜೆ ಪಿ ಅವ್ರಿಗೆ ಭೇಟಿ ಆಗಿದ್ರೆ ನನಗೆ ನನಗೆ ಗೊತ್ತಿರ್ತಿತ್ತು ಅದು.
ಹಾಂ
ಯಾರು ಹೇಳಿದ್ರಪ್ಪ ನಿಮ್ಗೆ ಭೇಟಿಯಾಗಿದಾರಂತ?
ಅಲ್ಲ, ನಿನ್ನೆ ಸಹ ವರದಿಗಳಾಗಿವೆ ಸರ್, ಇಲ್ಲ ಭೇಟಿ
ಏನು ವರದಿಗಳು?
ಸುಮ್ಮನೆ ಏನ್ರ ಅದ್ರ ಯಾರಿಗೆ ಭೇಟಿಯಾಗಿದಾರಪ್ಪ? ಶಶಿ ನಿಮ್ಮಂದ ಫೋನ್ ಮಾಡ್ಲಾ ಅವ್ರಿಗೆ?
ಸರ್, ಈಗ ಕಾಂಗ್ರೆಸ್ಗೂ ಬೇರೆ ಯಾರು ಬರ್ತಾ ಇದ್ದಾರೆ ಸರ್?
ಸರ್, ಜನಾರ್ದನ್ ರೆಡ್ಡಿ ಅವ್ರ ಬಗ್ಗೆ ಯಾವ್ದಾರು?
ಜನಾರ್ದನ್ ರೆಡ್ಡಿ ಅವರು ಬಿ ಜೆ ಪಿ ಆಗಿದ್ರು, ಬಿ ಜೆ ಪಿಯಿಂದ ಹೊರಗೆ ಬಂದರು, ಮೈನ್ಸ್ ಕೇಸಸ್ ಅದು. ಜನಾರ್ದನ್ ರೆಡ್ಡಿ ಅವ್ರ ಬಗ್ಗೆ ಮಾತಾಡಲ್ಲ. ಸತೀಶ್ ಜಾರಕಿಹೊಳಿ ಬಗ್ಗೆ ಹೇಳಿದಾಗ ನನಗೆ ಗೊತ್ತಿರ್ತದೆ ಇವತ್ತೊಂದು ದಿವಸ.
ಅಲ್ಲ ಸರ್, ಕಾಂಗ್ರೆಸ್ಗೂ ಅನೇಕ ಜನರು ಬಿಜೆಪಿಯಿಂದ ಬರ್ತಾರೆ ಅಂತೇಳಿ ಮುಂಚೆ ಕೂಡ ಹೇಳಿದ್ರಿ.
ಹ್ಞೂ
ಸೊ ಈ ನಿಟ್ಟಿನಲ್ಲಿ ನಿಮ್ಮ ಒಂದು ಪ್ರೊಸೆಸ್ ಯಾವಾಗ ಸ್ಟಾರ್ಟ್ ಆಗ್ಬೋದು ಅಂತ?
ಆಗ್ತದೆ, ಸಂದರ್ಭ ಬಂದಾಗ ಆಗ್ತದೆ. ನಿಮಗೂ ನಿಮ್ಗೆ ಗೊತ್ತಿದೆ, ನನಗಿಂತ ಜಾಸ್ತಿ ನಿಮ್ಗೆ ಗೊತ್ತಿದೆ, ಯಾರೆಲ್ಲ ಬರ್ತಾ ಇದಾರೆ ಅಂತ ಗೊತ್ತಿದೆ ನಿಮಗೆ.
ಯಾರೆಲ್ಲ ಬರ್ಬೋದು? ನಮ್ಗೆ ಗೊತ್ತಿಲ್ಲ ಸರ್, ನೀವೇ ಹೇಳಿ ಸರ್.
ನಾವು
ಅಂದ್ರೆ ಯಾರೋ ನಿಮ್ಮ ಯಾರಾದ್ರೂ ಬರ್ತಾ ಬರ್ತಾ ಇದಾರೆ
ಎಷ್ಟು ಶಾಸಕರು, ಎಷ್ಟು ಏನು
ಆ
ಎಷ್ಟು
ಎಸ್ ಸರ್.
ಅದನ್ನೆಲ್ಲ ಇಲ್ಲಿ ಪತ್ರಿಕರ ಮುಂದೆ ಹೇಳಕ್ ಬರೋದಲ್ಲ. ಅದನ್ನ
ಅಲ್ಲ ಸರ್, ಯಾರು ಬೇಡ ಸರ್, ಸಂಖ್ಯೆನಾದ್ರೂ ಹೇಳಿ ಸರ್ ಅಟ್ಲೀಸ್ಟ್.
ಬರ್ತಾರಪ್ಪ, ಭಾಳ ಜನ ಬರ್ತಾರ
ಯಾರು
ಈಗ ವೀರಶೈವರು ಸಹ ಒಂದು ರೀತಿಯ ಸರ್.
ನೋಡು. ಅವ್ರು ವೀರಶೈವ ಒಂದು ರೆಸಲ್ಯೂಷನ್ ಪಾಸ್ ಮಾಡಿದಾರ. ಈಗ ನಾವು ಚತುರ್ವರ್ಣದಿಂದ ಇಲ್ಲ, ನಾವು ನಾವು ಒಂದು ವೀರಶೈವ ಲಿಂಗಾಯತ, ನಾವೊಂದು ಧರ್ಮ ಅಂತ ಹೇಳಿದ್ದಾರೆ. ನಮ್ಮ ಉಪಜಾತಿಗಳು ಜಾತಿಗಳು ಧರ್ಮದ ಕಾಲಮ್ನಲ್ಲಿ ನೀವು ವೀರಶೈವ ಲಿಂಗಾಯತ ಅಂತ ಬರ್ಸ್ರಿ. ನಾವು ಚತುರ್ವರ್ಣದಾಗಿಲ್ಲಲ್ಲ, ಹಿಂದೂ ವರ್ಣದ ಹಿಂದೂ ಧರ್ಮದ ಚತುರ್ವರ್ಣದಾಗ ನಾವಿಲ್ಲ ಅಂತ ಇವತ್ತೊಂದು ದಿವಸ ಅವ್ರು ಹೇಳಿದಂತ ಅದನ್ನು ಮಾಡಿದಾರೆ.
ಸರ್, ನಿಗಮ ಮಂಡಳಿಗಳ ಅವಧಿ ಬರೀ ಎರಡು ವರ್ಷ ಅನ್ನುವಂಥ ಚರ್ಚೆ ನಡೆದಿದೆ ಸರ್.
ಸಹಮತ
ಬರೀ ಎರಡು ವರ್ಷ ಇರುತ್ತೆ.
ನನಗೆ ಗೊತ್ತಿಲ್ಲ, ಅಂಟಿಲ್ ಫರ್ದರ್ ಆರ್ಡರ್ಸ್ ಮಾಡಿರ್ತಾರಂತ ನನಗೆ.
ಸರ್?
ಸರ್, ಬಹಳಷ್ಟು ಜನ ಅಸಮಾಧಾನ ವ್ಯಕ್ತಪಡಿಸ್ತಾರೆ ಸರ್.
ಲೋಕಸಭಾ
ಏನಂತ ಎದಕ್ಕೆ
ಅಂದ್ರೆ ನಮ್ಗೆ ನಿರೀಕ್ಷಿತ ಕೊಟ್ಟಿಲ್ಲ ಅಂತ ಹೇಳಿ ಸರ್. ಈಗ
ಸ್ವಾಭಾವಿಕವಾಗಿ ಇರುದೇ ಅದು ಎಲ್ಲನೂ ಕೂಡ. ಭಾಳಷ್ಟು ಮಂದಿ ಆ
ನಾಡಗೌಡರು ಬೆಂಬಲಿಗರು ಆಕ್ರೋಶ ವ್ಯಕ್ತಪಡಿಸ್ತಾರೆ ಸರ್. ಡಮ್ಮಿ ಕೊಟ್ಟಿದ್ದಾರೆ ನಮಗೆ ಅಂತ ನಾಡಗೌಡರು ಬೆಂಬಲಿಗರು,
ಯಾವುದು ಯಾರು
ನಾಡಗೌಡ, ಸಿ ಎಸ್ ನಾಡಗೌಡ.
ನಾಡಗೌಡರು ಬೆಂಬಲಿಗರು
ನನಗೆ ಗೊತ್ತಿಲ್ಲ ಅವ್ರದ್ದು. ನಾನು ಅವರೇನು, ಅವರು ಮಾಜಿ ಸಚಿವರು ಏನು, ಅವ್ರ ನಿಗಮ ಮಂಡಳಿಕ್ಕಿಂತ ಅವ್ರು ಮುಂದೆ ವೇಟ್ ಮಾಡಿ ಮುಂದೆ ಮಂತ್ರಿ ಆಗಬೇಕಾಗಿತ್ತು ನನ್ನ ಪ್ರಕಾರ. ಆದರೆ ಇವತ್ತೊಂದು ಸಾವಿರ ನಿಗಮ ಮಂಡಳಿ ಆಪ್ಟ್ ಮಾಡ್ಕೊಂಡಿದ್ದಾರೆ. ಮತ್ತು ಅದನ್ನು ನಾನೇನು ಅದು ಕೆ ಎಸ್ ಡಿ ಎಲ್ ನಾನೇ ಅದೇ ಅದಕ್ಕೆ ಮಂತ್ರಿ ಇದ್ದೀನಿ. ಅದಕ್ಕೆ K S D L Mysuru sandals ಇವತ್ತು ಅದನ್ನು ಕೂಡ ಭಾಳ ಒಂದು ಮೈಸೂರು ನಾಲ್ವಡಿ ಕೃಷ್ಣರಾಜರು ಮಾಡಿದಂಥ ಒಂದು ಸಂಸ್ಥೆ ಅದು. ಅದು ಕೂಡ ದೊಡ್ಡ ಒಳ್ಳೆಯ ಸಂಸ್ಥೆ.
ಸರ್ ಲೋಕಸಭಾ ಚುನಾವಣೆಗೆ ವಿಜಯಪುರದಿಂದ ಅಭ್ಯರ್ಥಿಗಳ ಆಯ್ಕೆಯಲ್ಲಿ ತೀವ್ರ ಪೈಪೋಟಿ ನಡೆದಿದೆ ಅಂತ ಹೇಳಿ. ಸೊ ಯಾವ ರೀತಿ ಪೈಪೋಟಿ ಇದೆ ಮತ್ತು ಹೊರಗಿನವ್ರು ಏನಾದರೂ ಬರ್ತಾರೆ
ಅದೆಲ್ಲ ನೋಡಿ ಬಹುಶಃ ಯಾರು ಹೊರಗಿನವ್ರು ಬರ್ ಬಂದರೂ ಕೂಡ ಕನ್ಸಿಡರ್ ಮಾಡ್ತೀವಿ. ಯಾವಾಗಲೂ ಕೂಡ ರಾಜಕೀಯವಾಗಿ ನಾವು ತೆರೆದ ಪುಸ್ತಕ ಇರ್ತದೆ, ಯಾರು ಚುನಾವಣೆ ಗೆಲ್ಲಕ್ಕೆ ಸಾಧ್ಯ ಅದ, ಏನು ಸಾಮಾಜಿಕ ಇದರಲ್ಲಿ ಜಾತಿ ಇದನ್ನ ಇವೆಲ್ಲನೂ ಕೂಡ ವಿಚಾರ ಮಾಡ್ತಿರ್ತೀವಿ. ಆದರೆ ನನ್ನ ಪ್ರಕಾರ ಎಲ್ಲನೂ ಸ್ಥಳೀಯವಾಗಿ ಇವತ್ತು ಸಹ ಅಭ್ಯರ್ಥಿಗಳಿದ್ದಾರೆ, ಭಾಳಷ್ಟು ಜನ ಇದ್ದಾರೆ. ಸ್ಥಳೀಯರಿಗೆ ಇವತ್ತು ಸಹ ಲೋಕಸಭೆ ಟಿಕೆಟ್ ಅಂತ ಸಿಗುವಂಥ ಅವಕಾಶ ಜಾಸ್ತಿ ಇದ್ದಾವೆ
ಸರ್? ಈ ಬಾರಿ ಡೆಫಿನೆಟ್ ಆಗಿ ಕಾಂಗ್ರೆಸ್ ಧ್ವಜ ಹಾರಿಸ್ತದೆ ಸರ್.
ನಿಶ್ಚಿತವಾಗಿಯೂ ಕೂಡ.
ಸರ್, ಅಲ್ಲಿ ನೀವು ಮೊನ್ನೆ ಕೆ ಡಿ ಪಿ ಸಭೆಯಲ್ಲಿ ಅಕ್ವಾಡಕ್ಟ್ ಬಗ್ಗೆ ಮಾತಾಡಿದ್ರಿ.
ಹಾಂ ಹಾಂ ಕ್ವಾರಿಂಗ್ ಕ್ವಾರಿಂಗ್ ಅಲ್ಲ ಕ್ವಾರಿಂಗ್ ಅಲ್ಲ ನಾನು ಮಾತಾಡ್ತೇನೆ ದೇಶರು ಕೂಡ ಅದನ್ನು.
ಅದು ಇನ್ನೂ ಕಲ್ಲು ಗಣಿಗಾರಿಕೆ ನಡೀತಾ ಇದೆ ಅಕ್ವಾಡಕ್ಟ್ ಕಲ್ಲು ಕ್ವಾರಿಂಗ್ ನಡೀತಾ ಇದೆ. ಏನು ಸರ್ ಪರ ಎಷ್ಟು ಅದು ಯೋಜನೆ?
ನನಗೆ ಗೊತ್ತಿಲ್ಲ, ನನಗೀಗ ನಾನು ನಾನು ಹೇಳಿದೆ ಅದನ್ನು ಕ್ವಾರಿಂಗ್ ನೋಡ್ತೀನಿ, ನಾನು ಆಮೇಲೆ ಅದು ಮಾಹಿತಿ ಪಡ್ಕೊಂಡಿಲ್ಲ. ಈ ಮಾಹಿತಿ ಕೊಡ್ಕೊಂಡು ಹೇಳ್ತೇನೆ ಅಂತ ನನಗೆ. Thank you.